ಹಾಯ್, ಹಲೋ, ನಮಸ್ಕಾರ. ನಾವೊಂದು ಹೊಸ ಚೀಸ್ ನೋಡೀನಿ ಇಲ್ಲಿ. ಏನಪ್ಪ ಅಂದ್ರೆ ಅದು ನಮ್ಮಲ್ಲಿ ಮನುಷ್ಯರ ಒಳಗೂ ಜಗಳಾಡ್ತಾರಂತೇಳಿ ಇಷ್ಟ ತಿಳಿದಿದ್ನ. ಇಲ್ಲಿ ನೋಡ್ಬೇಕ್ರಿ ಒಂದು ಹೊಸ ಚೀಸ, ಅಂಕಿ ಒಳಗೂ ಜಗಳಾಡ್ತಾವು. ಹೆಂಗೆ ಅಂಕಿ ಒಳಗೆ ಜಗಳಾಡ್ತಾವೆ ಅಂದ್ರೆ ರೀ, ಎಲ್ಲದಕ್ಕಿಂತ ದೊಡ್ಡದು ಒಂಬತ್ತು ರೀ. ಒಂಬತ್ತು ಇದ್ದದ್ದು ಯಾರು ಮಾಡ್ದೈತಿ? ಎಂಟರನ್ನ ಬಡಿತೈತಿ. ಎಂಟು ಇದ್ದದ್ದು ಏನು ಕೇಳ್ತೈತಿ? ನನ್ನ ಯಾಕೆ ಬಡಿತೈತಿ ಕೇಳ್ತೈತಿ. ಏ ನಿನ್ಕಿ ದೊಡ್ಡವ ಅಂದ್ರೆ ನಾ ಬಡಿಯವ ಅಂತ ಎಂಟು ಒಂಬತ್ತು ಹತ್ತೈತಿ. ಹಾಗಾದ್ರೆ ನನ್ನ ಬಡಿತೀಯ ಗಪ್ಪನಿ ಅಂತೇಳಿ ಏಳನ್ನ ಬಡಿತೈತಿ. ಅದು ಏಳು ಕೇಳ್ತೈತಿ, ನಾನು ಯಾಕೆ ಬಡಿತಿ ಅಂತೇಳಿ. ನನ್ನ ಯಾಕೆ ಬಡಿತೈತಿ ಏಳು ಕೇಳ್ತೈತಿ. ಏ ನಿನ್ಕಿ ದೊಡ್ಡವ ಅದನ್ನು ನಾನು ನಿನ್ನ ಬಡಿಯವ ಅಂತೈತಿ ಏಳು. ನಾನು ಬಡಿತೇನೆ ಅಂತ ಏಳು ಹತ್ತೈತಿ, ಆರನ್ನ ಬಡಿತೈತಿ. ನೋಡ್ರೆ ಎಷ್ಟು ಚೀಸ್ ಐತಿ, ಆರನ್ನ ಬಡಿತೈತಿ. ಆರು ಕೇಳ್ತೈತಿ, ನೀ ಯಾಕೆ ನಾನು ಬಡಿತಿ ಅಂತೇಳಿ. ಇಲ್ಲ, ನಾ ಅದು ನಿನ್ಕಿ ದೊಡ್ಡವ ಅದನ್ನು ನಿನ್ನ ಬಡ್ಯಾವ ಅಂತೇಳಿ ಆರು ಹೇಳ್ತೈತಿ. ಆರು ಇದ್ದದ್ದು ಐದನ್ನ ಬಡಿತೈತಿ. ಅದು ಐದು ಕೇಳ್ತೈತಿ, ನಾನು ಯಾಕೆ ಬಡಿತೀನಿ ಅಂತೇಳಿ. ಅದು ಹಂಗೆ ಆತೈತಿ. ನಾಲ್ಕು ಹಂಗೆ ಆತೈತಿ. ಮೂರು ಹಂಗೆ ಆತೈತಿ. ಎರಡು ಹೋಗಿ ಒಂದಕ್ಕೆ ಬಡಿತೈತಿ. ಒಂದಕ್ಕೆ ಬಡಿತಂದ್ರೆ ಅದು ಯಾವ ಯಾವುದು ಬಡಿಬೇಕು ರೀ? ಅದು ಬಡ್ಸ್ಕೊಂಡು ಸುಮ್ಮ ಕುಂಡಿರ್ತೈತಿ. ಅಳಕ್ಕೆ ಚಾಲೂ ಮಾಡ್ತೈತಿ. ಅದು ಒಂದಿದ್ದದ ರೊಯ್ ರೊಯ್ ಅಂತೇಳಿ. ಅದು ಇದ್ದದ್ದು ಮಗಲಾಗ ಜೀರೋ ಇದ್ದದ್ದು ಕೇಳ್ತೈತಿ, ಯಾಕೆ ಅಳಾತಿದೆವು ತಮ್ಮ? ಯಾನೆಲ್ಲ ನಾ ಎರಡು ಬಡ್ದೈತಿ, ನಾ ಅಳಾತೀನಿ. ಎರಡೂ ಬೇಡ, ಏನೂ ಬೇಡ, ನಾ ಹೋಗು ನಡಿ ಅಂತೈತಿ. ಅದು ಎಲ್ಲಿ ಅಂತೈತಿ. ಅದು ಏನು ಜೀರೋ ಇರ್ತೈತ್ರಲ್ಲ, ಜೀರೋ ಕೂಡ್ಸ್ಕೋತೈತಿ. ಜೀರೋ ಕೂಡಿಸ್ಕೋತಂದ್ರೆ ಹತ್ತು ಆಗ್ತೈತಿ. ಹತ್ತು ಆತಂದ್ರೆ ಒಂದಕ್ಕೆ ಬಲ ಬರ್ತೈತಿ. ಏನು ಬರ್ತೈತಿ ರೀ? ಅದಕ್ಕೆ ಬಲ ಬರ್ತೈತಿ ಒಂದಕ್ಕೆ. ಬತ್ತಂದ್ರೆ ಇದ್ರನ್ನೆಲ್ಲ ಬಡ್ಕೋತ ಹೋಗಿ ಬಿಡ್ತೈತಿ ರೀ ಅದು. ಹಿಂಗೆ ಜೀವನ ರೀ, ಬಡ್ರ ಜೀವನನೂ ಹಿಂಗೆ ರೀ. ಜೀರೋ ಏನು ಇರ್ತಾನಲ್ಲ ಮನುಷ್ಯ, ಅವನ್ನ ನಂಬಬೇಕು ರೀ. ಯಾವ ಒಂಬತ್ತು ಇರ್ತಾನಲ್ಲ ಅವನು ಅಷ್ಟೇ ನಂಬಬಾರ್ದು. ಯಾವ ಜೀರೋ ಇರ್ತಾನಲ್ಲ ಅವನು ಕೂಡ ಸಂಪರ್ಕ ಮಾಡಿರಿ. ಇಷ್ಟ ಜೀವನ.